Hello friends, welcome to Global Education YouTube channel. ಸ್ಪರ್ಧಾ ಮಿತ್ರರೇ, ನೀವೆಲ್ಲರೂ ಕೂಡ ಈಗ ಎಸ್ ಎಸ್ ಸಿ ಪ್ರಿಪ್ರೇಷನ್ ಮಾಡ್ತಿದ್ದೀರಾ. ಅದರಲ್ಲಿ ಮ್ಯಾಥಮೆಟಿಕ್ಸು ಬಿಡಿಸ್ತಿದ್ದೀರಾ, ರೀಸನಿಂಗ್ ಬಿಡಿಸ್ತಿದ್ದೀರಾ, ಅದೇ ರೀತಿ ಜಿ ಕೆನು ಕೂಡ ಬಿಡಿಸ್ತಿದ್ದೀರಾ. ಇನ್ನು ಕೆಲವೊಂದಿಷ್ಟು ಹುಡುಗರು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಏನಪ್ಪ ಅಂದ್ರೆ ತುಂಬ ಏನಪ್ಪ ಅಂದ್ರೆ ಸಮಸ್ಯೆನ ಎದುರಿಸ್ತಿದ್ದಾರೆ. ಏನು ಹಿಂದಿ ಮಾಡಬೇಕು, ಏನು ಇಂಗ್ಲೀಷ್ ಮಾಡಬೇಕು ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ನೋಡ್ರಿ, ಹಿಂದಿ ಯಾರು ಮಾಡಿ ಅಥವಾ ಇಂಗ್ಲೀಷ್ ಆದರೂ ಆಯ್ಕೆ ಮಾಡ್ಕೊಳ್ಳಿ, ಆದರೆ ಸುಟೇಬಲ್ ನಿಮ್ಗೆ ಯಾವುದು ಕಂಫರ್ಟ್ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಯಾಕಂದರೆ ಈ ಸಾರಿ ನೀವು ಲ್ಯಾಂಗ್ವೇಜನ್ನು ಮಾಡಿದಾಗ ಮಾತ್ರ ಎಸ್ ಎಸ್ ಸಿ ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ಈ ಸಾರಿ ಮೆರಿಟ್ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ ಇದೆ. ಯಾಕಂದರೆ ಕನ್ನಡದಲ್ಲಿ ಎಕ್ಸಾಮ್ ಇರೋದ್ರಿಂದ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಪ್ರಿಪ್ರೇಷನ್ ಆಗಿರ್ಬೋದು, ಪಿ ಎಸ್ ಐ ಪ್ರಿಪ್ರೇಷನ್ ಮಾಡ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಎಸ್ ಎಸ್ ಎಕ್ಸಾಮನ್ನು ಬರೆಯೋದ್ರಿಂದ ಮೆರಿಟ್ ಸ್ವಲ್ಪ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ನೀವು ಲ್ಯಾಂಗ್ವೇಜನ್ನು ನೆಗ್ಲೆಕ್ಟ್ ಮಾಡಬೇಡಿ. ಜಿ ಕೆ ಜೊತೆಗೆ ನೀವು ಲ್ಯಾಂಗ್ವೇಜನ್ನು ಕೂಡ ಏನಪ್ಪಾ ಅಂತಂದರೆ ಮಾಡಬೇಕಾಗತ್ತೆ. ಹೀಗಾಗಿ ನಾವು ಒಂದು ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ ಇಂಗ್ಲೀಷನ್ನು ಏನಪ್ಪಾ ಅಂತಂದ್ರೆ ಚಾಪ್ಟರ್ ವೈಸ್ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಕ್ಲಾಸ್ನಲ್ಲಿ ಗ್ರಾಮರ್ನಲ್ಲಿ ಏನೇನಿರುತ್ತಾ, ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ಏನೇನಿರುತ್ತೆ ಅಂತಕ್ಕಂಥದ್ದನ್ನು ಸ್ವಲ್ಪ ಹೇಳ್ಕೊಡ್ತೀನಿ. ನೀವು ಇಂಗ್ಲೀಷ್ ತಗೋಬೇಕು, ಹಿಂದಿ ತಗೋಬೇಕು ಅಂತಕ್ಕಂಥದ್ದು ಡಿಸಿಷನನ್ನು ನೀವು ಮಾಡಿ, ಯಾಕಂದ್ರೆ ಲೈಫ್ ನಿರ್ಧಾರ ಮಾಡೋರು ನೀವು. ಓಕೆ, ಮೂವ್ ಹೋಗೋಣ. ಫಸ್ಟ್ ನೋಡ್ರಿ, ಏನೇನು ಸಿಲೆಬಸ್ನಲ್ಲಿ ಏನೇನಿದೆ ಅಂತಕ್ಕಂಥದ್ದು. ನಿಮ್ಗಿಲ್ಲಿ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಅಂದ್ರೆ ಎಸ್ ಎಸ್ ಸಿ ಒಂದು ಎಕ್ಸಾಮಿನೇಷನ್ ಅಲ್ಲಿ ಸಬ್ಜೆಕ್ಟ್ ಯಾವ್ಯಾವ ಇದಾವೆ ಅಂತಂದ್ರೆ ಅಲ್ಲಿ ಫಸ್ಟ್ ಒನ್ ಪಾರ್ಟ್ ಒನ್ ಇರ್ತಕ್ಕಂಥದ್ದು general intelligence and reasoning. First ಇರ್ತಕ್ಕಂಥದ್ದು ಯಾವುದು? ಇದನ್ನೇನಪ್ಪ ಅಂದ್ರೆ ರೀಸನಿಂಗ್ ಚಾಪ್ಟರ್ ಇರ್ತಕ್ಕಂಥದ್ದು, ರೀಸನಿಂಗ್ ಇರ್ತಕ್ಕಂಥದ್ದು, ಅದನ್ನ ನೀವು ಎಲ್ಲರೂ ಕೂಡ ಬಿಡಿಸ್ತಾ ಇದ್ದೀರಾ. ಅದೇ ರೀತಿ ಸೆಕೆಂಡ್ ಒನ್ ಇರ್ತಕ್ಕಂಥದ್ದು ಜಿ ಕೆ ಜನರಲ್ ನಾಲೆಜ್, ಇದು ಎಷ್ಟು ಮಾರ್ಕ್ಸ್ ಇರುತ್ತೆ? ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ರೀಸನಿಂಗ್ ಎಷ್ಟು ಇರುತ್ತೆ ಅಂದ್ರೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಎಲಿಮೆಂಟರಿ ಮ್ಯಾಥಮೆಟಿಕ್ಸ್. ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಎಷ್ಟಿರುತ್ತೆ ಅಂದ್ರೆ ಇದು ಕೂಡ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ. ಲಾಸ್ಟ್ ಒನ್ ಇರ್ತಕ್ಕಂಥದ್ದು ಚಾಯ್ಸ್ ಯಾವ್ದಂದ್ರೆ ಒಂದು ಇಂಗ್ಲೀಷ್ ಇರ್ತಕ್ಕಂಥದ್ದು, ಇನ್ನೊಂದು ಹಿಂದಿ ಇರ್ತಕ್ಕಂಥದ್ದು. Most of the students are neglecting grammar, either it is English or Hindi. Hindi ಮತ್ತು ಇಂಗ್ಲೀಷ್ ಏನಪ್ಪಾ ಅಂದ್ರೆ ನಾವು ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡ್ತಾ ಇದೀವಿ. ಬರೀ ನಮ್ಮ ಕಾನ್ಸಂಟ್ರೇಷನ್ ಎಲ್ಲಿದೆ ಅಂತಂದ್ರೆ ಓನ್ಲಿ ರೀಸನಿಂಗ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ, ಉಳಿದಿರ್ತಕ್ಕಂಥ ಸಬ್ಜೆಕ್ಟ್ ಅನ್ನ ಬಿಡ್ತಾ ಇದೀವಿ. ಮೆರಿಟ್ ಜಾಸ್ತಿ ನಿಲ್ಲತ್ತೆ. Please focus on languages. Okay, language ಮೇಲೆ ಫೋಕಸ್ ಇರಲಿ. ಅಟ್ಲೀಸ್ಟ್ ಒಂದು ಹತ್ತು ಮಾರ್ಕ್ಸ್ ವರೆಗೂ ಆದರೂ ಕೂಡ ನೀವು ಒಂದು ಲ್ಯಾಂಗ್ವೇಜ್ ಅಲ್ಲಿ ತೆಗಿಬೇಕು. ಇಲ್ಲ ಅಂತಂದ್ರೆ ಮೆರಿಟ್ ನಲ್ಲಿ ಬರೋದು ತುಂಬಾ ಕಷ್ಟ ಆಗುತ್ತೆ ಈ ಸಾರಿ. ಓಕೆ, ಈಗ ನಾವು ಏನ್ ಮಾಡೋಣ ಅಂತಂದ್ರೆ ಪ್ರತಿಯೊಂದು ಟಾಪಿಕ್ ಅನ್ನ ಇಂಗ್ಲೀಷ್ ಅಲ್ಲಿ ಇರ್ತಕ್ಕಂಥ ಟಾಪಿಕ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ವೆರಿ ವೆರಿ ಸಿಂಪಲ್ ಟಾಪಿಕ್ಸ್ ಇರ್ತವೆ. ಒಂದ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ ನೀವು ಈಸಿಯಾಗಿ ಏನಪ್ಪಾ ಅಂದ್ರೆ ಲ್ಯಾಂಗ್ವೇಜ್ ನಲ್ಲಿ ಸ್ಕೋರ್ ಮಾಡ್ಬೋದು. ಅಟ್ಲೀಸ್ಟ್ ಹತ್ತು ಮಾರ್ಕ್ಸ್ಗಳನ್ನ ಈಸಿಯಾಗಿ ಕ್ರ್ಯಾಕ್ ಮಾಡ್ಕೋದು. ನೀವು ಇನ್ನೂ ಓದಿಲ್ಲ ಇಂಗ್ಲೀಷಿಗಾಗಿ ನಿಮಗೆ ಡಿಫಿಕಲ್ಟ್ ಆಗ್ತಾ ಇದೆ. ನೀವು ಏನಾದರೂ ಇಂಗ್ಲೀಷನ್ನ ಬಿಡಿಸಿ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ it is very easy. Okay, ನೋಡ್ರಿ ಟಾಪಿಕ್ಸ್ ಏನೇನು ಇರ್ತಾವ ಅಂತಂದ್ರೆ ಇಲ್ಲಿ ಇಂಗ್ಲೀಷ್ ಟಾಪಿಕ್ಸ್ ಅನ್ನ ನೋಡ್ತಾ ಹೋದ್ರೆ ನೀವು ಇಲ್ಲಿ ಫಸ್ಟ್ ನೋಡ್ರಿ ಟಾಪಿಕ್ಸ್ ನೋಡ್ರಿ, ಇಲ್ಲಿ ಫಸ್ಟ್ ಇರ್ತಕ್ಕಂಥದ್ದು ಟೋಟಲ್ ಹನ್ನೆರಡು ಹದಿಮೂರು ಚಾಪ್ಟರ್ ಇವೆ. ಫಸ್ಟ್ ಪಾರ್ಟ್ ಒನ್ ಅಲ್ಲಿ ನಾನು ಕೆಲವೊಂದಿಷ್ಟು ಟಾಪಿಕ್ಸ್ ಇಂಟ್ರೊಡಕ್ಷನ್ ಕೊಡ್ತೀನಿ, ಯಾವ ರೀತಿ ಕ್ವಶನ್ ನ ಕೇಳ್ತಾರೆ ಎಕ್ಸಾಮ್ ನಲ್ಲಿ. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಏನಿದೆ ಅಂತಂದ್ರೆ ಕಾಮನ್ ಎರರ್ಸ್ ಅಂತಕ್ಕಂಥದ್ದು ಒಂದು ಟಾಪಿಕ್ ಇದೆ. ಕಾಮನ್ ಎರರ್ಸ್ ಮೀನ್ಸ್ ತಪ್ಪುಗಳನ್ನ ಕಂಡುಹಿಡಿಬೇಕು. ಓಕೆ, ತಪ್ಪುಗಳನ್ನ ಕಂಡುಹಿಡಿಯೋದು. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಚಾಪ್ಟರ್ ಏನಿದೆ ಅಂತಂದ್ರೆ ಇಂಪ್ರೂವ್ಮೆಂಟ್ ಆಫ್ ಸೆಂಟೆನ್ಸಸ್. ಇಲ್ಲಿ ವಾಕ್ಯಗಳನ್ನ ಏನ್ ಮಾಡ್ಬೇಕಂದ್ರೆ ಸರಿಪಡಿಸ್ಬೇಕು. ಇಂಗ್ಲಿಷ್ ನಲ್ಲಿ ಕೊಟ್ಟಿರ್ತಕ್ಕಂಥ ವಾಕ್ಯಗಳನ್ನ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಇರ್ತವೆ. ಇಲ್ಲಿ ಮೇಲಿಂದ ಏನಪ್ಪಾ ಅಂದ್ರೆ ಜಸ್ಟ್ ನೀವು ಏನ್ ತಪ್ಪಿದೆ ಅಂತಕ್ಕಂಥದ್ದು ಎರರ್ ಕಂಡುಹಿಡಿದ್ರೆ ಓಕೆ, ಫೈನಲ್ ಒಂದ್ ಮಾರ್ಕ್ಸ್. ಓಕೆ, ಇಲ್ಲಿ ಸೆಕೆಂಡ್ ಅಲ್ಲಿ ಇರ್ತಕ್ಕಂಥದ್ದು ಇಂಪ್ರೂವ್ಮೆಂಟ್ ಆಫ್ ಸೆಂಟೆನ್ಸಸ್. ಏನೋ ಒಂದು ವಾಕ್ಯವನ್ನ ಕೊಟ್ಟರೆ ಎಕ್ಸಾಂಪಲ್ ಬಿಡುತ್ತೆ. ನೆಕ್ಸ್ಟ್ ಪ್ರಿವಿಯಸ್ ಇಯರ್ ಬಿದ್ದಿರ್ತಕ್ಕಂಥದ್ದು. ಇಲ್ಲಿ ನೀವು ಸೆಂಟೆನ್ಸ್ ಏನ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕು, ಕೊಟ್ಟಿರ್ತಕ್ಕಂಥ ಒಂದು ಸೆಂಟೆನ್ಸ್ ಅಲ್ಲಿ ಕೆಲವೊಂದಿಷ್ಟು ತಪ್ಪಿರ್ತಾವ, ಅಲ್ಲಿ ಯಾವುದನ್ನ ಹಚ್ಚಿದ್ರೆ ಸರಿಯಾಗ್ತಕ್ಕಂಥದ್ದನ್ನ ಕ್ವಶನ್ ಕೇಳ್ತಾರೆ. ನೆಕ್ಸ್ಟ್ ಮೂರನೇ ಟಾಪಿಕ್ ನೋಡ್ರಿ, ಫಿಲ್ ಇನ್ the blanks ಅಂತಕ್ಕಂಥದ್ದು. ಫಿಲ್ ಇನ್ the blanks ಅಂದ್ರೆ ಬಿಟ್ಟ ಸ್ಥಳಗಳನ್ನ ತುಂಬತಕ್ಕಂಥದ್ದು. ನೀವೇನ ಪ್ರೈಮರಿಯಲ್ಲಿ ಹೈಸ್ಕೂಲ್ನಲ್ಲಿ ಮಾಡಿರ್ತೀರಾ, ಅದೇ ರೀತಿ ಸಿಂಪಲ್ಸ್ ಏನಪ್ಪಾ ಅಂತಂದ್ರೆ ಇಲ್ಲಿ ಕ್ವಶನ್ಸ್ ಅನ್ನ ಫಿಲ್ ಇನ್ the blanks ನಲ್ಲಿ ಕೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಟ್ರಾನ್ಸ್ಫಾರ್ಮೇಶನ್ ಆಫ್ ಸೆಂಟೆನ್ಸಸ್. ಟ್ರಾನ್ಸ್ಫಾರ್ಮೇಶನ್ ಅಂತಂದ್ರೆ ಬದಲಿಸುವುದು, ವಾಕ್ಯಗಳನ್ನ ಏನ್ ಮಾಡ್ಬೋದು ಅಂದ್ರೆ ಬದಲಿಸೋದು. ಟೆನ್ಸ್ ಇಂದ ಟೆನ್ಸ್ ಚೇಂಜ್ ಮಾಡೋದಾಗಿರ್ಬೋದು, ಆಕ್ಟಿವೈಸ್ ಇಂದ ಪ್ಯಾಸಿವೈಸ್ ಮಾಡಿರ್ಬೋದು, ಅಥವಾ ಡಿಗ್ರಿ ಕಂಪ್ಯಾರಿಸನ್ ಇರ್ಬೋದು. ಈ ರೀತಿ ಪ್ರಶ್ನೆಗಳನ್ನ ಈ ಟಾಪಿಕ್ ನಲ್ಲಿ ಕೇಳ್ತಾರೆ. ನೆಕ್ಸ್ಟ್ ನೋಡ್ರಿ, spelling errors, very very simple spelling ಗಳನ್ನ ಕೇಳಿರ್ತಾರೆ. ಓಕೆ, ಸಣ್ಣ ಸಣ್ಣ ಸ್ಪೆಲ್ಲಿಂಗ್ ಗಳನ್ನ ಕೇಳಿರ್ತಾರೆ. ಇಲ್ಲಿ ತಪ್ಪು ಸ್ಪೆಲ್ಲಿಂಗ್ ಇರ್ಬೋದು ಅಥವಾ ಸರಿಯಾದ ಸ್ಪೆಲ್ಲಿಂಗ್ ಅನ್ನ ಕೇಳಿರ್ತಾರೆ. ಅದನ್ನ ಫೈಂಡ್ ಔಟ್ ಮಾಡಕ್ ನಿಮಗೆ ಬರಬೇಕು. ನೆಕ್ಸ್ಟ್ ಇರ್ತಕ್ಕಂಥದ್ದು ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದು. ಇಲ್ಲಿ ಒಂದು ವಾಕ್ಯ ಏನಪ್ಪಾ ಅಂತಂದ್ರೆ ಒಂದು ಶಬ್ದ ಒಂದು ವಾಕ್ಯವನ್ನ ರೀಪ್ರೆಸೆಂಟ್ ಮಾಡಬೇಕು. ಈ ಆರು ಟಾಪಿಕ್ ಗಳನ್ನ ಏನಪ್ಪಾ ಅಂದ್ರೆ ಈ ಒಂದನೇ ಅವಧಿಯಲ್ಲಿ ಒಂದನೇ ಪಾರ್ಟ್ನಲ್ಲಿ ನಾನು ನಿಮಗೆ ಸೊಲ್ಯೂಷನ್ ಬಿಡಿಸ್ಕೊಡ್ತಾ ಹೋಗ್ತೀನಿ. ಪ್ರಿವಿಯಸ್ ಬಿದ್ದಿರ್ತಕ್ಕಂಥ ಪ್ರಶ್ನೆಗಳನ್ನ ಮಾಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಫಸ್ಟ್ ಟಾಪಿಕ್ ಇರ್ತಕ್ಕಂಥದ್ದು ಯಾವ್ದಂತಂದ್ರೆ ಕಾಮನ್ ಎರರ್ಸ್. ಫಸ್ಟ್ ಟಾಪಿಕ್ ಯಾವ್ದಿಲ್ಲಿ? Common errors. ನೋಡ್ರಿ, ಕಾಮನ್ ಎರರ್ಸ್ ನಲ್ಲಿ ಫಸ್ಟ್ ಟಾಪಿಕ್ ಏನಿದೆ, ತಪ್ಪುಗಳನ್ನ ಕಂಡುಹಿಡಿಬೇಕು. ಇಲ್ಲಿ ಒಂದು ವಾಕ್ಯವನ್ನ ಕೊಟ್ಟಿರ್ತಾರೆ ನೋಡ್ರಿ, ವಾಕ್ಯವನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ರಿ, ಕೀನ್ ಅಬ್ಸರ್ವೇಷನ್ ಇರಬೇಕು. ಲ್ಯಾಂಗ್ವೇಜ್ ನಲ್ಲಿ ನೀವು ಚೆನ್ನಾಗಿ ಅಬ್ಸರ್ವೇಷನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆದಂಗೆ. ಸ್ವಲ್ಪ ಬೇಸಿಕ್ ಇಂಗ್ಲೀಷ್ ಐಡಿಯಾ ಇದ್ರೂ ಕೂಡ ನೀವು ಏನಪ್ಪಾ ಅಂದ್ರೆ ಎಸ್ ಎಸ್ ಅಲ್ಲಿ ಅಟ್ಲೀಸ್ಟ್ ಹತ್ತು ಮಾರ್ಕ್ಸ್ಗಳನ್ನ ನೀವು ಪಡಿಬೋದು. ನೀವೇನು ಎಲ್ಲರೂ ಎಫರ್ಟ್ ಹಾಕ್ತಿದ್ದೀರಾ ರೀಸನಿಂಗ್ನಲ್ಲಿ, ಜಿ ಕೆ ಅಲ್ಲಿ, ಅದನ್ನ ಒಂದೀಟ್ ಕನ್ವರ್ಟ್ ಮಾಡಿ ನೀವು ಇಂಗ್ಲೀಷ್ ಮೇಲೆ ಹಾಕಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವೇನಪ್ಪಾ ಅಂದ್ರೆ ರಿಸಲ್ಟ್ ಅನ್ನ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ, ಒಂದು ವಾಕ್ಯವನ್ನ ಕೊಟ್ಟಿರ್ತಾರೆ, ಇದರಲ್ಲಿ ಎರರ್ ಯಾವುದು ಅಂತ ಕೇಳಿದರೆ ಈ ರೀತಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಇದು ಪ್ರೀವಿಯಸ್ ಬಿದ್ದಿರ್ತಕ್ಕಂಥ ಪ್ರಶ್ನೆ. The property shared among two brothers ಅಂತಕ್ಕಂಥದ್ದು ಒಂದು ವಾಕ್ಯ ಇದೆ. The property shared among two brothers ಅಂತಕ್ಕಂಥದ್ದಿದೆ. ಇಲ್ಲಿ ಎರರ್ ಏನಾಗತ್ತಪ್ಪ ಅಂತಂದ್ರೆ ನಮಗೆ ನಿಮ್ಗೆ ಗೊತ್ತಾಗಿರ್ತಕ್ಕಂಥದ್ದು ಎರರ್ ಯಾವುದಿಲ್ಲಿ, ಅಮಂಗ್ ಅಂತಕ್ಕಂಥದ್ದು ಎರರ್ ಆಗತ್ತೆ. ಓಕೆ, ಈ ಅಮಂಗ್ ಅಂತಕ್ಕಂಥದ್ದು ಒಂದು ಮೂರರಿಂದ ನಾಲ್ಕು ಸಾರಿಗಿಂತ ಹೆಚ್ಚು ಕೂಡ ಈ ಕ್ವಶನ್ ಇದೇ ಎರರ್, ಅದ್ರ ಹೆಸರು ಏನಪ್ಪಾ ಅಂದ್ರೆ ಚೇಂಜ್ ಮಾಡಿ ಕೇಳಿದ್ದಾರೆ. ಇಲ್ಲಿ ನಮಗೆ ಏನ್ ಕಾನ್ಸೆಪ್ಟ್ ಕ್ಲಿಯರ್ ಇರ್ಬೇಕಂತಂದ್ರೆ ಅಮಂಗ್ ಅಂದ್ರೆ ಏನು, ನೆಕ್ಸ್ಟ್ ಇನ್ನೊಂದು ಯಾವ ವರ್ಡ್ ಬರುತ್ತಲ್ಲಿ ಬಿಟ್ವೀನ್, ಅಮಂಗ್ ಮತ್ತು ಬಿಟ್ವೀನ್. ಇದ್ರ ಇದ್ರ ಮೇಲೆ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ರಿಪೀಟ್ ಕ್ವಶನ್ಸ್ಗಳಾಗತ್ತೆ. ಇಲ್ಲಿ ಅಮಂಗ್ ಅಂದ್ರೂ ಕೂಡ ಮಧ್ಯೆ, ಮಧ್ಯೆ ನಡುವೆ ಅಂತಕ್ಕಂಥ ಮೀನಿಂಗ್ ಅನ್ನ ಕೊಡ್ತದೆ, ಮಧ್ಯ.
ನೆಕ್ಸ್ಟ್ ಇಲ್ಲಿ ಬಿಟ್ವೀನ್ ಅಂದ್ರೇನು? ಮಧ್ಯೆ ಅಥವಾ ನಡುವೆ. ಎರಡಕ್ಕೂ ಡಿಫ್ರೆನ್ಸ್, ಅಮಂಗ್ ಮತ್ತು ಬಿಟ್ವೀನ್ ಡಿಫ್ರೆನ್ಸ್ ಏನಂತಂದ್ರೆ, ಅಮಂಗ್ ಅಂತಕ್ಕಂಥದ್ದು ಬಹಳಷ್ಟು ಜನರ ನಡುವೆ ಅಂತಕ್ಕಂಥದ್ದು, ಬಹಳಷ್ಟು ಜನ ಇರ್ತಾರೆ ಅದ್ರ ನಡಬಾರ್ಕ್. ಫಾರ್ ಎಕ್ಸಾಂಪಲ್, ಈ ಕ್ಲಾಸ್ನಾಗ ಒಂದು ಇಪ್ಪತ್ತು ಜನ ಹುಡುಗರು ಇರ್ತಾರ, ಇಪ್ಪತ್ತು ಜನ ಹುಡುಗರು ಇರ್ತಾರ, ಅದರಲ್ಲಿ ಒಬ್ಬ, ಈ ಆರು ಜನರಲ್ಲಿ ಒಬ್ಬ ಅಂದ್ರೆ ಏನ್ ಯೂಸ್ ಮಾಡ್ಬೇಕು ನಾವಿಲ್ಲಿ? ಅಮಂಗ್ ಅಂತಕ್ಕಂಥದ್ದನ್ನ ಯೂಸ್ ಮಾಡ್ಬೇಕು. ಬಿಟ್ವೀನ್ ಅಂತಂದ್ರೆ ಏನಿರ್ತದ ಅಲ್ಲಿ? ಇಬ್ಬರ ಇರ್ತಾರ, two brothers, between two brothers. Between ಯಾವಾಗ ಬರ್ತದ ಅಂದ್ರೆ ಇಬ್ರು ಇದ್ದಾಗ ಏನ್ ಬರ್ತದ? ಬಿಟ್ವೀನ್ ಬರ್ತದ. ಬಹಳಷ್ಟು ಜನರ ನಡುವೆ ಅಂದಾಗ ಅಮಂಗ್ ಅಂತಕ್ಕಂಥದ್ದು ಬರ್ತದ. ಓಕೆ, ಅಮಂಗ್ ಅಂದ್ರೂ ಕೂಡ ನಡುವೆ, ಬಿಟ್ವೀನ್ ಅಂದ್ರೂ ಕೂಡ ನಡುವೆ. ಆದ್ರೆ ಅಮಂಗಣೆಯಲ್ಲಿ ಬಹಳಷ್ಟು ಜನರ ನಡುವೆ ಅಂದಾಗ ಅಮಂಗ್ ಯೂಸ್ ಮಾಡ್ಬೇಕು. ಇಬ್ರು ಇರ್ತಾರ, ಇಬ್ಬರು ನಡುವೆ ಅಂದಾಗ ಏನ್ ಯೂಸ್ ಮಾಡ್ಬೇಕು ಇಲ್ಲಿ? ಬಿಟ್ವೀನ್. ಹಂಗಾರೆ ಇದೇನಂದ್ರೆ ಎರರ್ ಕೇಳ್ತಾರೆ. ಈಗ ಸಬ್ಸ್ಟಿಟ್ಯೂಟ್ ಮಾಡಂದ್ರೆ ಏನ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ಅಮಂಗ್ ಜಾಗದಾಗ ಏನ್ ಬರ್ತದೆ ಅಂದ್ರೆ ಬಿಟ್ವೀನ್, ಅಮಂಗ್ ಜಾಗದಾಗ ಏನ್ ಬರ್ತದೆ ಇಲ್ಲಿ? ಬಿಟ್ವೀನ್. ಈ ತರ ಕ್ವಶನ್ಸ್ ಅನ್ನ ಕೇಳ್ತಾನೆ. ಇಲ್ಲಿ ಎರರ್ ನೋಡ್ರಿ, the property shared between two brothers ಆಗಬೇಕಾಗಿತ್ತು. ಅಲ್ಲಿ ಏನ್ ಕೊಟ್ಟಿದ್ದಾನವ? ಅಮಂಗ್ ಟೂ ಬ್ರದರ್ಸ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ಆನ್ಸರ್ ಯಾವ್ದಾಗತ್ತೆ ನೋಡ್ರಿ ಇಲ್ಲಿ. ಒಂದೇದೇನು the property right ಇದೆ, ಶೇರ್ಡ್ ಇದೆ, ನೆಕ್ಸ್ಟ್ ಯಾವ್ದಿದೆ? ಅಮಂಗ್. This is the ಏನಪ್ಪಾ ಅಂದ್ರೆ ಎರರ್. ಇದು ಏನಂದ್ರೆ ತಪ್ಪು, ನೀವು ಸರಿಪಡಿಸುವ ಅವಶ್ಯಕತೆ ಇಲ್ಲ. ಎರರ್ ಕಂಡುಹಿಡಿ ಅಂದಾಗ ಜಸ್ಟ್ ನೀವು ಎರರ್ ಅನ್ನ ಫೈಂಡ್ ಔಟ್ ಮಾಡಿದ್ರೆ ಇನಫ್. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಇದ್ರ ಮೇಲೆ ಇನ್ನೊಂದು ನೋಡ್ರಿ, the English the English is a very popular language among us South Indians. Among us ಅಂದ್ರೆ ನಾವು ನಡುವೆ, ಇದೇ ಹೆಂಗೆ ಕೇಳಿದ್ರಲ್ಲ, ಸೌತ್ ಇಂಡಿಯನ್ಸ್ ಅಂದ್ರೆ ಸೌತ್ ಅಲ್ಲಿ ಇರ್ತಕ್ಕಂಥ ಭಾರತೀಯರು, ದಕ್ಷಿಣ ಭಾರತದಲ್ಲಿರುವಂಥವರ ನಡುವೆ ಅಂತಕ್ಕಂಥ ಅಮಂಗಸ್. ಇಲ್ಲಿ ಇದು ರೈಟ್ ಇದೆ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಎರರ್ ಅನ್ನ ಫೈಂಡ್ ಔಟ್ ಮಾಡ್ಬೇಕಾಗಿದೆ ನಾವು. ಇಲ್ಲಿ ಎರರ್ ನೋಡ್ರಿ, the English is a very popular language. ಇಲ್ಲಿ ದ ಅಂತಕ್ಕಂಥದ್ದೇನು ಆರ್ಟಿಕಲ್. ಎಲ್ಲ ನೋಡ್ರಿ ಗ್ರಾಮರ್ ಅಲ್ಲಿ ಅಷ್ಟು ಪಾಠ ಏನಪ್ಪಾ ಅಂದ್ರೆ ಭಾಗಗಳನ್ನ ಎಲ್ಲ ಮುಗಿಸ್ಬೇಕು ನೀವು. ಇಲ್ಲಿ ದ ಅಂತಕ್ಕಂಥದ್ದು ಆರ್ಟಿಕಲ್, ಇಲ್ಲೇನಿದೆ? ಇಂಗ್ಲಿಷ್ ಇದೆ. ಇಂಗ್ಲಿಷ್ ಯಾವಾಗ್ಲೂ ನೋಡ್ರಿ ಭಾಷೆಗಳ ಮುಂದೆ ನಾವು ಆರ್ಟಿಕಲ್ ಅನ್ನು ಏನ್ ಮಾಡಬಾರ್ದು? ಯೂಸ್ ಮಾಡಬಾರ್ದು. ಭಾಷೆಗಳಿದ್ದಾಗ, ಲ್ಯಾಂಗ್ವೇಜಸ್ ಇದ್ದಾಗ ಏನು ಯೂಸ್ ಮಾಡಬಾರ್ದು ನಾವು? ಆರ್ಟಿಕಲ್ ಅನ್ನ ಯೂಸ್ ಮಾಡಬಾರ್ದು. ಎ ಆಗಿರ್ಬೋದು, ಯಾನ್ ಆಗಿರ್ಬೋದು ಅಥವಾ ದ ಆಗಿರ್ಬೋದು, ಈ ಮೂರು ಆರ್ಟಿಕಲ್ ಅನ್ನ ನಾವು ಹಚ್ಚಬಾರ್ದು. ಇದನ್ನ ನಾವು ಕ್ಲಾಸ್ನಲ್ಲಿ ಹೇಳ್ಕೊಡ್ತೀವಿ. ರೆಗ್ಯುಲರ್ ಕ್ಲಾಸ್ ಏನು ಸ್ಟಾರ್ಟ್ ಆಗುತ್ತೆ ನಮ್ಮ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಆಗಿರ್ಬೋದು ಅಥವಾ ಏನಂತಂದ್ರೆ ಒಂದು ಆ್ಯಪನ್ನ ರಿಲೀಸ್ ಮಾಡಿದ್ವಿ. ಆ ಆ್ಯಪ್ನಲ್ಲಿ ನಿಮಗೆ ಚಾಪ್ಟರ್ ವೈಸ್ನ ಹೇಳ್ತಾ ಹೋಗ್ತೀವಿ. ಇಲ್ಲಿ ನೋಡ್ರಿ, ಇಂಗ್ಲೀಷ್ ಅಂತಕ್ಕಂಥದ್ದು ಲ್ಯಾಂಗ್ವೇಜ್, ಲ್ಯಾಂಗ್ವೇಜ್ ಮುಂದೆ ಯಾವುದೇ ಆರ್ಟಿಕಲ್ ಅನ್ನು ಬಳಸಬಾರ್ದು ಅಂತಕ್ಕಂಥದ್ದು ನಿಯಮ ಇದೆ. ಸೊ ನಮ್ಮ ಎರರ್ ಯಾವ್ದಾಗತ್ತೆ ಅಂದ್ರೆ the English ಅಂತಕ್ಕಂಥದ್ದು ಎರರ್ ಆಗತ್ತೆ. ಇಲ್ಲಿ ನೋಡ್ರಿ, ಆಪ್ಷನ್ ನೋಡ್ಬೇಕು ಕ್ಲಿಯರ್ ಆಗಿ, ಕ್ವಶನ್ ಯಾವ ರೀತಿ ಬಿಡಿಸ್ಬೇಕು ಅಂತ ಗೊತ್ತಿರಬೇಕು. ಇಲ್ಲಿ ಎ ಕೊಟ್ಟಿದ್ದಾನೆ ಅಂದ್ರೆ ಇದೆಲ್ಲ ಪಾರ್ಟ್ ಎ. ನೆಕ್ಸ್ಟ್ ಏನ್ ಕೊಟ್ಟಿದ್ದಾನ? ಬಿ ಕೊಟ್ಟಿದ್ದಾನ. ನೆಕ್ಸ್ಟ್ ಏನಿದೆ ಇಲ್ಲಿ? ಸಿ ಇದೆ, ಇದಷ್ಟು ಸಿ. ನೆಕ್ಸ್ಟ್ ಏನಿದೆ? No error. A ಅಂದ್ರೆ ಇದು, ಬಿ ಅಂದ್ರೆ ಇದು, ಸಿ ಅಂದ್ರೆ ಇದು, ಡಿ ಅಂದ್ರೆ ಇದು. ನಮಗಿಲ್ಲಿ ಆನ್ಸರ್ ಏನಾಗತ್ತಪ್ಪ ಅಂತಂದ್ರೆ ಯಾವ್ದಾಗತ್ತೆ?
ಇಲ್ಲಿ ಇಂಗ್ಲೀಷ್ ಮುಂದೆ ಆರ್ಟಿಕಲ್ ಬರಬಾರ್ದು, ಹಾಗಾಗಿ ಏನಾಗುತ್ತೆ? ಆನ್ಸರ್ ಎ. ಎ ಏನಿದೆ ಅಂದ್ರೆ ತಪ್ಪಿದೆ. ಈ ರೀತಿ ಕ್ವಶನ್ಸ್ಗಳ ಎರರ್ ಮೇಲೆ ಬರ್ತವೆ. ಅದು ಆರ್ಟಿಕಲ್ ಆಗಿರ್ಬೋದು, ನೌನ್ ಆಗಿರ್ಬೋದು, ಪ್ರನೌನ್ ಆಗಿರ್ಬೋದು, ಈ ರೀತಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ಮುಂದಿನ ಕಾನ್ಸೆಪ್ಟ್ಗೆ ಹೋಗೋಣ. ಇಲ್ಲಿ ನೋಡ್ರಿ, ಮುಂದಿನ ಏನಿದೆ ಅಂತಂದ್ರೆ ಇಂಪ್ರೂವ್ಮೆಂಟ್ ಆಫ್ ಸೆಂಟೆನ್ಸ್. ಇಂಪ್ರೂವ್ಮೆಂಟ್ ಅಂತಂದ್ರೆ ಒಂದು ವಾಕ್ಯವನ್ನ ಸರಿಪಡಿಸಬೇಕು. ನಾವು ಅಲ್ಲಿ ಏನ್ ಮಾಡಿದೀವಿ? ಎರರನ್ನ ಕಂಡುಹಿಡಿದೀವಿ. ಇಲ್ಲಿ ಆ ತಪ್ಪನ್ನ ಏನ್ ಮಾಡಬೇಕಂದ್ರೆ ಇಂಪ್ರೂವ್ಮೆಂಟ್ ಮಾಡ್ಬೇಕಾಗತ್ತೆ. ಸೆಂಟೆನ್ಸ್ ನೋಡ್ರಿ ಏನಿದೆ, Rohan Rohan is working for this company since two thousand seven. ನೋಡ್ರಿ, ಒಂದ್ ಸ್ವಲ್ಪ ಐಡಿಯಾ ಇದ್ರು ಸಾಕು. ಇದು ಕ್ಲೂಸ್ ಬರ್ತಾವ. ಕೆಲವೊಂದಿಷ್ಟು ಕ್ಲೂ ಆದ್ರೆ ನಿಮ್ಗೆ ಏನೂ ಇಂಗ್ಲೀಷ್ ಓದೋದು ಬೇಕಾಗಿಲ್ಲ, ಬರೆಯೋದು ಬೇಕಾಗಿಲ್ಲ. ಕ್ಲೂ ಮೇಲೆ ನೀವು ಆನ್ಸರ್ಗಳನ್ನ ಟಿಕ್ ಮಾಡ್ಬೋದು. ಇಲ್ಲಿ Rohan is working for this company since two thousand seven. Since two thousand seven ಅಂತಂದ್ರೆ ಎರಡ್ ಸಾವಿರದ ಏಳರಿಂದ, ಏಳರ ತನಕ, ಏಳರವರೆಗೆ ಅಂತಕ್ಕಂಥ ಮೀನಿಂಗ್ ಅನ್ನ ಕೊಡ್ತದ. ಇಲ್ಲಿ ನೋಡ್ರಿ, ಇದು ಯಾವ ಟೆನ್ಸ್ ನಲ್ಲಿ ಯೂಸ್ ಮಾಡ್ತೀವಿ? ಸಿನ್ಸ್ ಟೂ ತೌಸಂಡ್ ಸೆವೆನ್ ಅಂತಕ್ಕಂಥದ್ದು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ನಲ್ಲಿ ಯೂಸ್ ಮಾಡ್ತೀವಿ. Present perfect continuous, present perfect continuous ನಲ್ಲಿ ಯೂಸ್ ಮಾಡೋದ್ರಿಂದ ನಮಗೇನಾಗಬೇಕಂತಂದ್ರೆ ಈ ಪ್ಲೇಸ್ ನಲ್ಲಿ ಎದ್ರದ್ದು ಹೆಲ್ಪಿಂಗ್ ವರ್ಬ್ ಬರ್ಬೇಕಂದ್ರೆ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್. ಇದು ಕ್ಲೀವ್ ಡೈರೆಕ್ಟ್ ಹೋಗಿಬಿಡ್ಬೇಕಿಲ್ಲ ನೀವು. ಸಿನ್ಸ್ ಮತ್ತು ಫಾರ್ ಬಂದಾಗ, ಸಿನ್ಸ್ ಅಂಡ್ ಫಾರ್ ಬಂದಾಗ ಪ್ರೆಸೆಂಟ್ ಪರ್ಫೆಕ್ಟ್ ಅಥವಾ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ನಲ್ಲಿ ಇರ್ತಕ್ಕಂಥದ್ದು. ಸೊ ನಮಗೆ ಏನು ಗೊತ್ತಾಗಬೇಕಂದ್ರೆ ಈ ಜಾಗದಲ್ಲಿ is working ಅಂತಕ್ಕಂಥದ್ದು ಎದರದ್ದು? ಪ್ರೆಸೆಂಟ್ ಕಂಟಿನ್ಯೂಸ್ ಇರ್ತಕ್ಕಂಥದ್ದು. ಈ ಜಾಗದಾಗ ಏನ್ ಬರ್ಬೇಕು ನಮಗೀಗ? ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಬರಬೇಕು. ಹೀಗಾಗಿ ಈ ಜಾಗದಾಗ is working ಪ್ಲೇಸ್ನಾಗ ನಾವು ಯಾವ ತುಂಬಬೇಕಂದ್ರೆ ಯಾವ ಬರಂಗಿಲ್ಲ. ಯಾಕಂದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ? ರೋಹನ್ ಅಂತಕ್ಕಂಥದ್ದು ಹ್ಯಾಸ್ ಬರಂಗಿಲ್ಲ, ಸಾರಿ ಹ್ಯಾವ್ ಬರಂಗಿಲ್ಲ. ಏನ್ ಬರ್ತದೆ ಇಲ್ಲಿ? ಹ್ಯಾಸ್ ಬರ್ತದ. ಹ್ಯಾಸ್ ಏನಕ್ಕೈತಪ್ಪ ಅಂದ್ರೆ ಸರಿಯಾದ ಉತ್ತರ ಆಕತಿ. Rohan has been has been working for this company since two thousand seven ಅಂತಕ್ಕಂಥದ್ದಾಗತ್ತೆ. ಇಲ್ಲಿ ವರ್ಕ್ಡ್ ಅಂದ್ರೆ ವಿ ಟೂ ಬರಬೇಕು. ವಿ ಟು ಇದೆ, ಪಾಸ್ಟ್ ಟೆನ್ಸ್ ಇದೆ. ವರ್ಕ್ಸ್ ಅನ್ನಕ್ಕಂತಕ್ಕಂಥದ್ದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇರ್ತಕ್ಕಂಥದ್ದು. ಸಿಂಪಲ್ ಪ್ರೆಸೆಂಟ್ ಅಲ್ಲಿ ವರ್ಕ್ ಆಗತ್ತೆ, ವರ್ಕ್ಸ್ ಆಗತ್ತೆ. ನೆಕ್ಸ್ಟ್ ವರ್ಕ್ಡ್ ಅಂತಕ್ಕಂಥದ್ದು ವಿ ಟು ಇದೆ. ಇಲ್ಲಿ ಸಿನ್ಸ್ ಅಂತ ಬಂದಾಗ ನಮ್ಮ ಕಂಡೀಷನ್ ಏನಿದೆ ಅಂತಂದ್ರೆ ಹ್ಯಾಸ್ ಬೀನ್ ವರ್ಕಿಂಗ್ ಅಂತಕ್ಕಂಥದ್ದನ್ನು ಯೂಸ್ ಮಾಡಬೇಕು ಅಂತಕ್ಕಂಥದ್ದು ರೂಲ್ ನಲ್ಲಿ ಇದೆ. ನೆಕ್ಸ್ಟ್ ನೋಡ್ರಿ, ಎರಡನೇ ಸೆಂಟೆನ್ಸ್ಗೆ ಹೋಗೋಣ. ಇಲ್ಲೇನಿದೆ? Calcutta is more Calcutta is more populous city in the world. Kolkata ನಗರವೇನಪ್ಪ ಅಂದ್ರೆ ಜಗತ್ತಿನಲ್ಲಿ ಮೋರ್ ಪಾಪ್ಯುಲಸ್ ಇದೆ ಅಂತಕ್ಕಂಥದ್ದು ಹೇಳ್ತಾರೆ. ಇಲ್ಲಿ ಕೂಡ ನಮ್ಗೆ ಬೇಸಿಕ್ ಆಗಿ ಏನಂತಂದ್ರೆ ಇವಕ್ಕೆ ಏನಂತೀವಿ ಅಂದ್ರೆ ನಾವು ಅಡ್ಜೆಕ್ಟಿವ್ಸ್ ಅಂತ ಕರಿತೀವಿ. ಡಿಗ್ರಿ ಆಫ್ ಕಂಪ್ಯಾರಿಸನ್ ಅಲ್ಲಿ ಬರ್ತಕ್ಕಂಥದ್ದು ಅಡ್ಜೆಕ್ಟಿವ್ಸ್ ಯಾವ್ಯಾವು? ಮಚ್, ಮೋರ್, ಮೋಸ್ಟ್, ಇವು ಮೂರು ತಿಳಿತಾ? ಫಾರ್ ಎಕ್ಸಾಂಪಲ್ ಏನು ಯೂಸ್ ಮಾಡ್ತಾರೆ ಇಲ್ಲಿ? Big, bigger, biggest. Big, bigger, biggest. ಇದೇನಂತಂದ್ರೆ ಇಲ್ಲಿ ಲಾಸ್ಟ್ ಕಾಲಮ್ನಲ್ಲಿ ಏನು ಬರ್ತಾವ? ಫಾರ್ ಎಕ್ಸಾಂಪಲ್ ಇನ್ನೊಂದು ಎಕ್ಸಾಂಪಲ್ ತಗೋರಿ, ಸ್ಮಾಲ್, Smaller, smallest, small, smaller, smallest. ಈ ಏನು ಲಾಸ್ಟ್ ಕಾಲಮ್ನಲ್ಲಿ ಇರ್ತಕ್ಕಂಥದ್ದು ಇವೆಲ್ಲ ಏನು ಕರಿತೀವಿ ನಾವು? ಸೂಪರ್ಲೇಟಿವ್ ಡಿಗ್ರೀಸ್ ಅಂತ ಕರಿತೀವಿ. ಅಂತೀವಿ ಸೂಪರ್ಲೇಟಿವ್ ಡಿಗ್ರೀಸ್ ಅಂತೀವಿ. ಒಂದು ರೂಲ್ಸ್ ಇಂಗ್ಲೀಷ್ನಲ್ಲಿ ಏನಿದೆ, ಸಿಂಪಲ್ ರೂಲ್, ಸೂಪರ್ಲೇಟಿವ್ ಡಿಗ್ರಿ ಇದ್ದಾಗ ಅದರಿಂದ ಆರ್ಟಿಕಲ್ ಯಾವಾಗಲೂ ಏನು ಬರ್ಬೇಕಂದ್ರೆ ದ ಬರ್ತಕ್ಕಂಥದ್ದು ರೂಲ್ಸ್ ಇದೆ. ಆರ್ಟಿಕಲ್ ಸೂಪರ್ಲೇಟಿವ್ ಡಿಗ್ರಿ ಇದ್ದಾಗ ಏನು ಬರ್ತದೆ? The biggest, which is the biggest country in the world, which is the stall tallest. Okay, ಎಲ್ಲ ಏನಪ್ಪಾ ಅಂದ್ರೆ ಟಾಲೆಸ್ಟ್, ಬಿಗ್ಗೆಸ್ಟ್, ಸ್ಮಾಲೆಸ್ಟ್. ನೀವು ಜಿ ಕೆ ಓದಬೇಕಾದ್ರೂ ಕೂಡ ಇಂಗ್ಲೀಷನ್ನ ಟಚ್ ಮಾಡಿದ್ರೆ ನೆನಪಿರಲಿ. ಜಿ ಕೆ ಮೇಲೆ ಮತ್ತು ಮ್ಯಾಥಮೆಟಿಕ್ಸ್ ಬಿಡಿಸಿದಾಗ ಇಂಗ್ಲೀಷ್ನಲ್ಲಿ ಬಿಡಿಸ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಡೈರೆಕ್ಟ್ ಎಕ್ಸಾಮ್ನಲ್ಲಿ ಬಂದಿವೆ ಅಂತ ಕೂಡ ಒಂದೊಂದು ಸಪ್ರೇಟ್ ಕ್ಲಾಸ್ ಮಾಡ್ತೀನಿ, ಈಸಿಯಾಗಿ ಹಾಕ್ತಕ್ಕಂಥದ್ದು. ಮ್ಯಾಥಮೆಟಿಕ್ಸ್ ಮತ್ತು ಏನು ನೀವೇನು ಜಿ ಕೆ ಓದ್ತಿದ್ರಲ್ಲ ಅದರೊಳಗಿನ ಕೆಲವಿನ ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ ಇಲ್ಲಿ ಎರರನ್ನ ಕೊಟ್ಟಿರ್ತಾನೆ. ಓಕೆ, ಇಲ್ಲಿ ದ ಮುಂದೆ ಏನು ಬರಬೇಕು? ಯಾವಾಗಲೂ ಸೂಪರ್ಲೇಟಿವ್ ಬರಬೇಕು. ಇದು ಏನಾಗತ್ತಪ್ಪ ಅಂದ್ರೆ ಇಲ್ಲಿ ನಮಗೆ ಮೋಸ್ಟ್ ಆಗಬೇಕು. ಇದನ್ನಾಗಬೇಕಿಲ್ಲಿ most. Calcutta is the most popular city in the world. ಇದು ರೈಟ್ ಆನ್ಸರ್. ಇಲ್ಲಿ ಇಲ್ಲಿ ಏನ್ ಸಬ್ಸ್ಟಿಟ್ಯೂಟ್ ಮಾಡಬೇಕಾಗಿದೆ ನಾವು ಮೋರ್ ಜಾಗದಾಗ ಏನ್ ಮಾಡ್ಬೇಕು? ಇಲ್ಲಿ ಮೋಸ್ಟ್ ಅಂತಕ್ಕಂಥದ್ದನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ರೈಟ್ ಆಗತ್ತೆ. ಇವು ಕೂಡ ಮಚ್, ಮೋರ್, ಮೆನಿ ಅಂತಕ್ಕಂಥದ್ದು ಅಡ್ಜೆಕ್ಟಿವ್ ಆಗತ್ತೆ. ಇಲ್ಲಿ ಕೌಂಟೇಬಲ್ ಮತ್ತು ಅನ್ಕೌಂಟೇಬಲ್ಗಳ ಬಗ್ಗೆ ಐಡಿಯಾ ಇರಬೇಕು. ಎನ್ಸ್ಟಾಕ್ ಬರುವಂಥವು ಮತ್ತು ಅನ್ಕೌಂಟೇಬಲ್ ಬಗ್ಗೆ ಐಡಿಯಾ ಇತ್ತಂದ್ರೆ ನೀವು ಈಸಿಯಾಗಿ ಇದನ್ನ ಹಾಕಬಹುದು. ಓಕೆ, ರೆಗ್ಯುಲರ್ ಆ್ಯಪ್ನಲ್ಲಿ ನಾವೇನಪ್ಪ ಅಂದ್ರೆ ಕ್ಲಾಸ್ ಡೌನ್ಲೋಡ್ ಮಾಡ್ತಿ ಹಾಕಿರ್ತೀವಿ, ಅಲ್ಲಿ ನೀವು ಈಸಿಯಾಗಿ ಚಾಪ್ಟರ್ ವೈಸ್ ಕಲಿಬಹುದು. ಓಕೆ, ಮುಂದೋಗೋಣ. ನೋಡ್ರಿ, ಫಿಲ್ ಇನ್ the blanks ಯಾವುದೇ ಟಾಪಿಕ್ನಲ್ಲಿ ಕೇಳ್ಬೋದು ಅವ್ರು. ಇದೇ ಇದೇ ಟಾಪಿಕ್ ಅಂತ ಫಿಲ್ ಇನ್ the blanks ಅಂದ್ರೆ ಏನ್ ಬೇಕಾದ, ಏನ್ ಗ್ರಾಮರ್ ಬರ್ತದ, ವೊಕ್ಯಾಬ್ಯುಲರಿ ಸೆಕ್ಷನ್ ಬರ್ತದ, ಅವುಗಳನ್ನ ಯಾವ ಬೇಕಾದ್ರೂ ಕೂಡ ಅವರು ಪ್ರಶ್ನೆಗಳನ್ನ ಹಾಕಬಹುದು. ಇಲ್ಲಿ ನೋಡ್ರಿ, ಫಿಲ್ ಇನ್ the blanks, ಬಿಟ್ಟ ಸ್ಥಳಗಳನ್ನ ತುಂಬ್ರಿ. ಯಾವುದೇ ಕಾನ್ಸೆಪ್ಟ್ ಮೇಲೆ ಕ್ವಶನ್ ಕೇಳಬಹುದು, ಈಜಿ ಕೆ ಇರ್ತಾರೆ, ನೀವು ಈಸಿಯಾಗಿ ಆನ್ಸರ್ ಅನ್ನ ಮಾಡಬಹುದು. ಇಲ್ಲಿ you have to submit a copy of, you have to submit a copy of dash school leaving certificate. L C ಅಂತ ಏನ್ ಕರಿತೀರಿ? L C. ಇಲ್ಲಿ ನೋಡ್ರಿ, ಪ್ರನೌನ್ ಮೇಲೆ ಇರ್ತಕ್ಕಂಥದ್ದು ಕ್ವಶನ್. ಇದ್ರ ಮೇಲೆ ಇದು pronoun. Pronoun means a word used instead of a noun, ನಾಮಪದದ ಬದಲಾಗಿ ಬಳಸ್ತಕ್ಕಂಥದ್ದು. ಇಲ್ಲಿ ಯು ಅಂದ್ರೆ ಯಾರು? ನೀವೇ. ನಿಮ್ಗೊಂದು ಪರ್ಟಿಕ್ಯುಲರ್ ಹೆಸರು, ನಿಮ್ ಬದಲು ಯೂಸ್ ಮಾಡತ್ತಾರೋ. You have to submit a copy of dash school leaving certificate. ನೋಡ್ರಿ, ಇವುಗಳನ್ನ ಆಪ್ಷನ್ದಲ್ಲಿ ಕನ್ನಡ ಮೀನಿಂಗ್ ಗೊತ್ತಿದ್ರೆ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು ನೀವು. ಹರ್ಸ್ ಅಂದ್ರೆ ಅವಳ, ಹರ್ಸ್ ಅಂದ್ರೆ ಅವಳ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ನೀವು. ಹರ್ಸ್ ಇದೇನಾಗಂಗಿಲ್ಲ, ಮ್ಯಾಚ್ ಆಗಂಗಿಲ್ಲ. ನೋಡ್ರಿ, ಯುವರ್ಸ್ ಅಂದ್ರೆ ನಿಮ್ಮದು, ಯುವರ್ಸ್ ನಿಮ್ಮದು, ಯುವರ್ಸ್ ಅಂದ್ರೆ ಏನು? ನಿಮ್ಮದು. Yours, what is your name? Your name, your name ಅಂದ್ರೆ ನಿಮ್ಮ, ನಿಮ್ಮ. Your name means ನಿಮ್ಮ, ಯುವರ್ಸ್ ಅಂದ್ರೆ ನಿಮ್ಮದು, it is yours. Next theirs ಅಂದ್ರೆ ಅವರದ್ದು, ದೇರ್ಸ್ ಅಂದ್ರೆ ಅವರದ್ದು. ಇವು ಮೀನಿಂಗ್ ಗೊತ್ತಿರಬೇಕು. ಓಕೆ, ಸ್ಟಾರ್ಟಿಂಗ್ ಬಂದಿರತಕ್ಕಂಥ ನಮ್ಮಲ್ಲಿ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯಲ್ಲಿ ಬಂದಿರತಕ್ಕಂಥ ಸ್ಟಾರ್ಟಿಂಗ್ ಹುಡುಗರಿಗೆ ಈಗ ಲಾಸ್ಟ್ ಪರಶುರಾಮ್ ಬ್ಯಾಚ್ನಲ್ಲಿ ಇರ್ತಕ್ಕಂಥ ಹುಡುಗರಿಗೆ, ಕೆಲವೊಂದಿಷ್ಟು ಹುಡುಗರಿಗೆ ಚೆನ್ನಾಗಿ ಕಾನ್ಸೋನೆಂಟ್ ವೋವೆಲ್ ಅಂತಕ್ಕಂಥದ್ದು ಐಡಿಯಾ ಇರಲಿಲ್ಲ. ಈಗ ಪ್ರೆಸೆಂಟ್ ಒಂದು ಮಾಡೆಲ್ ಟೆಸ್ಟ್ ಇತ್ತಂದ್ರೆ ಹದಿನಾಲ್ಕರಿಂದ ಹದಿನೈದು ಮಾರ್ಕ್ಸ್ಗಳನ್ನ ತೆಗೆಯುವಷ್ಟು ಕ್ಯಾಪೇಬಲ್ ಆಗಿದ್ದಾರೆ. ಎಷ್ಟು? ಹದಿನಾಲ್ಕರಿಂದ ಹದಿನೈದು. ನಿಮಗೇನೋ ಡೌಟ್ ಇದ್ರೂ ಕೂಡ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನೀವು ಕೇಳಿ ಮಾಹಿತಿಯನ್ನ ಪಡ್ಕೋಬಹುದು. ಎಷ್ಟು? ಹದಿನಾಲ್ಕರಿಂದ ಹದಿನೈದು ಮಾರ್ಕ್ಸ್ಗಳನ್ನ. ಅದು ಮಾಡೆಲ್ ಟೆಸ್ಟ್ ಅಂದ್ರೆ ಪ್ರೀವಿಯಸ್ ಇಯರ್ ಅಲ್ಲೇ ಬಿದ್ದಿರ್ತಕ್ಕಂಥ ಟೆಸ್ಟ್. ಈಗ ಪರಶುರಾಮ್ ಬ್ಯಾಚ್ಗಿಟ್ರೆ ಇಷ್ಟು ಮಾರ್ಕ್ಸ್ಗಳನ್ನ ತೆಗಿಲಿಕ್ಕೆ ಕೆಪೇಬಲ್ ದಾರು. ಸೊ ನೀವೇನಪ್ಪ ಅಂದ್ರೆ ಚೆನ್ನಾಗಿ ಓದಿದ್ರೆ ಲ್ಯಾಂಗ್ವೇಜನ್ನ ಸ್ಕೋರ್ ಮಾಡ್ಬೋದು. ಇಲ್ಲಿ ಏನಾಗುತ್ತೆ ಹೇಳ್ರಿ ಹಂಗಾರೆ, you have to submit a copy of your, ಏನ್ ಬರ್ತದೆ ಇಲ್ಲಿ answer? Your your school certificate. ನಿಮ್ಮ, ನಿಮ್ಮದಲ್ಲ, ನಿಮ್ಮ ನಿಮ್ಮ ಸರ್ಟಿಫಿಕೇಟ್ ಏನ್ ಮಾಡ್ಬೇಕು ನೀವೀಗ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದು. ಇದು ಎದ್ರ ಮೇಲೆ ಅಂದ್ರೆ fill in the blank pronoun topic, parts of speech ಅಲ್ಲಿ ಬರ್ತಕ್ಕಂಥ ಪ್ರನೌನ್ ಟಾಪಿಕ್ ಮೇಲೆ ಇರ್ತಕ್ಕಂಥ ಪ್ರಶ್ನೆ. ಓಕೆ, ಮುಂದೋಗೋಣ. ನೆಕ್ಸ್ಟ್ ನೋಡ್ರಿ, this is the reason. This is the reason. Reason means ಕಾರಣ. Dash I don't attend parties. I don't attend parties. ನೋಡ್ರಿ, ಇಲ್ಲಿ ಇರ್ತಕ್ಕಂಥದ್ದು ವೈ, ಸಿನ್ಸ್, because. So ಇಷ್ಟು ಮೀನಿಂಗ್, ಕನ್ನಡ ಮೀನಿಂಗ್ ಒಂದ್ಸಾರಿ ಗೊತ್ತಾದ್ರೆ ಮುಗೀತು, ನಾವು ಈಸಿಯಾಗಿ ಕ್ರ್ಯಾಕ್ ಮಾಡ್ಕೋಬಹುದು. ವೈ, ವೈ ಅಂದ್ರೆ ಏಕೆ. ನೆಕ್ಸ್ಟ್ ಸಿನ್ಸ್ ಅಂದ್ರೆ ತನಕ, ವರೆಗೆ, ಇದೇ ಬಂದಿತ್ತಲ್ಲ ತನಕ, ವರೆಗೆ. ನೆಕ್ಸ್ಟ್ ಇರ್ತಕ್ಕಂಥದ್ದು because, ಏಕೆಂದರೆ, ಏಕೆಂದರೆ. ಸೊ ಅಂದ್ರೆ ಆದುದರಿಂದ, ಆದುದರಿಂದ. ಇಲ್ಲಿ ನೋಡ್ರಿ, this is the reason. Reason means ಕಾರಣ. This is the reason, ಕಾರಣ. I don't attend the parties, ನಾ ಅಟೆಂಡ್ ಆಗುದಿಲ್ಲ, ಪಾರ್ಟಿಗೆ ಅಟೆಂಡ್ ಆಗುದಿಲ್ಲ. ನಾನು ಅಟೆಂಡ್ ಅಂದ್ರೆ ಹಾಜರಾಗುವುದಿಲ್ಲ. ನೋಡ್ರಿ, ಇಲ್ಲಿ ಆನ್ಸರ್ ಇದು ನೀವು ಏಕ ಇದನ್ನ ತೆಗಿಬೋದು. ನಿಮ್ಗೆ ಉಳಿದಿರ್ ನಿಮ್ಮ ತಲೆಯಾಗಿರ್ತಕ್ಕಂಥದ್ದು ಯಾವ? ಒಂದು ವೈ, ಇನ್ನೊಂದು because. ಆಯ್ತಾ? ಇವು ಎರಡೂ ತಲೆಯಾಗದ ನಿಮ್ಗೆ. ಇದನ್ನು ಆಪ್ಷನ್ ತೆಗೆದು ಬಿಡ್ತೀರಿ. ನೆಕ್ಸ್ಟ್ ಯಾವುದು? ಸಿನ್ಸ್ ಅಂತ ತೆಗಿತೀರಿ. ವೈ ಅಂಡ್ because ಉಳಿಯುತ್ತೆ. ಇಲ್ಲಿ ಆನ್ಸರ್ ಯಾವ್ದು ಅಂದ್ರೆ this is the reason why, this is the reason why I don't attend parties. ನಾ ಯಾಕ ಪಾರ್ಟಿಗೆ ಅಟೆಂಡ್ ಆಗೋದಿಲ್ಲ ಅಂದ್ರೆ ಅದಕ್ಕೆ ಕಾರಣ ಅಂತಕ್ಕಂಥದ್ದನ್ನ ಕೊಡ್ತಾರೆ. ಇಲ್ಲಿ ಏನ್ ಬರ್ತದೆ answer? Why is the right answer. Next ನೋಡ್ರಿ, ಮುಂದಿನ ಟಾಪಿಕ್ ಈ ಟ್ರಾನ್ಸ್ಫಾರ್ಮೇಶನ್ ಆಫ್ ಸೆಂಟೆನ್ಸಸ್ ಅಂತ ಕೊಡ್ತಾರೆ. ವೆರಿ ಈಸಿಯಾಗಿ ಕೇಳಿರ್ತಾರೆ, ಭಾಳ ಡಿಫಿಕಲ್ಟ್ ಕೇಳಿರೋದಿಲ್ಲ. ಇಲ್ಲಿ ಯಾವ್ಯಾವ್ದ್ರ ಮೇಲೆ ಇರ್ಬೋದು, ಟೆನ್ಸ್ ಬೇಸ್ಡ್ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ಯಾವುದು ಡಿಗ್ರಿ ಕೇಳ್ಬೋದು, ಅಥವಾ voice, active voice, passive voice ಮೇಲೆ ಏನಪ್ಪಾ ಅಂದ್ರೆ ಏನಂದ್ರೆ ಟೆನ್ಸ್ಗಳನ್ನ ಅಥವಾ ನಮ್ಮಲ್ಲಿ ಡಿಗ್ರಿಗಳನ್ನ, ನೆಕ್ಸ್ಟ್ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ಗಳನ್ನ ಚೇಂಜ್ ಮಾಡೋದು ಕೇಳ್ತಾರೆ. ನೀವು ಉದಾಹರಣೆ ನೋಡ್ಕೋತ ಹೋಗ್ಬೇಕು. ಸಿಂಪಲ್ ಉದಾಹರಣೆಗಳೇನು ಪ್ರಿವಿಯಸ್ ಬಿದ್ದಿರ್ತಕ್ಕಂಥ ಇಷ್ಟು ಈಜಿನ ಕೇಳ್ತಾರೆ, ನಿಮ್ಗೆ ಭಾಳ ಈಜಿ ಇಷ್ಟು ಈಜಿ ಕೇಳ್ತಾರೆ. ಎಸ್, ಈಜಿನ ಕೇಳ್ತಾರೆ. ನಿಮ್ಮ ಲಕ್ ಇತ್ತಂದ್ರೆ ನೀವು ಹದಿನೈದಕ್ಕ ಇಪ್ಪತ್ತಕ್ಕೆ ಏನಪ್ಪಾ ಅಂದ್ರೆ ಹದಿನೈದು ಪ್ಲಸ್ ಕೂಡ ಪಡಿಬಹುದು. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ change the given sentence into present perfect tense. Present perfect tense ಅನ್ನ ಚೇಂಜ್ ಮಾಡಿ ಅಂತ ಕೇಳಿದ್ದಾರೆ. ಏನ್ ಸೆಂಟೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ she goes to school, ಅವಳು ಶಾಲೆಗೆ ಹೋಗುತ್ತಾಳೆ, ಅವಳು ಶಾಲೆಗೆ ಹೋಗುತ್ತಾಳೆ. ಇದೊಂದು ವಾಕ್ಯವನ್ನ ಕೊಟ್ಟಿದ್ದಾರೆ. ಇದು ಸಿಂಪಲ್ ಪ್ರೆಸೆಂಟ್ ನಲ್ಲಿ ಇರತಕ್ಕಂಥ ಒಂದು ವಾಕ್ಯ, She goes to school. ಅದನ್ನ ಏನ್ ಮಾಡಂತ ಕೇಳಿದಾರೆ ಅವರು? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅನ್ನ ಮಾಡಂತ ಹೇಳಿದ್ದಾರೆ. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಫಾರ್ಮುಲಾ ಗೊತ್ತಿರಬೇಕು. ವಿದಿನ್ ಟೂ ಡೇಸ್ ನಲ್ಲಿ ಟೆನ್ಸ್ ಪರ್ಫೆಕ್ಟ್ ಮಾಡಿಸ್ತೀವಿ. ವಿದಿನ್ ಟೂ ಡೇಸ್ ಎಲ್ಲ ಎಷ್ಟು ಹನ್ನೆರಡು ಟೆನ್ಸ್ಗಳನ್ನ ಪರ್ಫೆಕ್ಟ್ ಮಾಡ್ತೀವಿ. ಯಾಕಂದ್ರೆ ಟೆನ್ಸ್ ಮೇಲೆ ಎರಡು ಎರರ್ ಇರುತ್ತೆ. ಎಂಥ ಎರರ್ ಕೇಳಿದ್ರು ಕೂಡ ನಮ್ಮ ಹುಡುಗರು ಹಾಕಕ್ಕೆ ಏನಪ್ಪಾ ಅಂದ್ರೆ ಏಬಲ್ ಆಗ್ತಾರೆ. ನೀವು ಕೂಡ ಆ ರೀತಿ ಆಗ್ಬೇಕು. ಇಲ್ಲಿ ನೋಡ್ರಿ, She goes to school ಅಂತ ಕೊಟ್ಟಿದ್ದ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ ಇದೆ. ನೀವು ಕ್ಲಾಸನ್ನು ಮಾಡಿದ್ರೆ ಈಸಿಯಾಗಿ ಐಡೆಂಟಿಫೈ ಮಾಡಿಬಿಡ್ತಾರೆ, ಇಲ್ಲ ಅಂತಂದ್ರೆ ಡಿಫಿಕಲ್ಟ್ ಆಗುತ್ತೆ. ಇಲ್ಲಿ ನೋಡ್ರಿ, ನಾವು ಆಪ್ಷನ್ ಅನ್ನ ಎಲಿಮಿನೇಟ್ ಮೆಥಡ್ ಯೂಸ್ ಮಾಡಬೇಕು. ಇಲ್ಲಿ ಸಿ ಮುಂದೆ ಹ್ಯಾವ್ ಇದೆ, This is wrong, first ತೆಗೆದುಗಿಬೇಕು. C ಮುಂದೆ ಹ್ಯಾಸ್ have ಬರಂಗಿಲ್ಲ, ಹ್ಯಾಸ್ ಬರ್ತದೆ. ಇದೊಂದು ಆಪ್ಷನ್ ಹೋಗುತ್ತೆ. ನೆಕ್ಸ್ಟ್ ಸಿ ವಾಸ್ ಅಂತಕ್ಕಂಥದ್ದು ಯಾವ ಟೆನ್ಸ್ ಇದು? Past tense. She was ಅಂತಕ್ಕಂಥದ್ದು ಯಾವ ಟೆನ್ಸ್ ಇದು? Past tense. ಅಂದ್ರೆ ಆಪ್ಷನ್ ಎಲಿಮಿನೇಟ್. ನಮಗೆ ಏನ್ ಕೇಳಿದ್ದಾರೆ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ನಲ್ಲಿ ಕೇಳಿದ್ದಾರೆ. ಇವೆರಡು ಆಪ್ಷನ್ಗಳನ್ನ ಮೊದಲು ಎಲಿಮಿನೇಟ್ ಮಾಡ್ತೀವಿ. ನೆಕ್ಸ್ಟ್ ನೋಡ್ರಿ, She has gone to school ಇದೆ. Next she has been going to school ಇದೆ. ಪ್ರೆಸೆಂಟ್ ಪರ್ಫೆಕ್ಟ್ ನೋಡ್ರಿ, ಇಲ್ಲಿ I N G ಇತ್ತಂದ್ರೆ ಏನಿರ್ತತಿ? ಕಂಟಿನ್ಯೂಸ್ ಒಳಗೆ ಇರ್ತತಿ. I N G ಇದ್ರೆ ಕಂಟಿನ್ಯೂಸ್ ಒಳಗೆ ಕೇಳಿದಾರ? ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಂದ್ರೆ ಇಲ್ಲ. ನೋ, ಏನ್ ಕೇಳಿದಾರೆ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಂತ ಕೇಳಿದಾರೆ. ಇದು ಕೂಡ ನೀವು ಆಪ್ಷನ್ ಏನ್ ಮಾಡ್ತೀರಿ? ಇಲ್ಲಿ ರಿಮೂವ್ ಮಾಡಿಬಿಡ್ತೀರಾ. ಆನ್ಸರ್ ಯಾವ್ದಾಗತ್ತೆ ಅಂತಂದ್ರೆ, ಆನ್ಸರ್ ಯಾವ್ದಾಗತ್ತೆ ಇಲ್ಲಿ? She has gone to school. ಅಲ್ಲಿ ಏನಂತಂದ್ರೆ ಅವಳು ಶಾಲೆಗೆ ಹೋಗಿದ್ದಾಳೆ. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಆಗತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಇಲ್ಲಿ ಏನ್ ಕೇಳಿದ್ದಾರೆ? Change the given sentence into passive voice, active voice, passive voice. ಕನ್ನಡದಲ್ಲಿ ಏನಂತಂದ್ರೆ ಕರ್ತನಿ ಪ್ರಯೋಗ, ಕರ್ಮನಿ ಪ್ರಯೋಗ ಅಂತ ಕರಿತೀವಿ ನಾವು. ರಾಮ ರಾವಣನನ್ನು ಕೊಂದನು, ರಾವಣನು ರಾಮನಿಂದ ಕೊಲ್ಲಲ್ಪಟ್ಟನು, ಇಂಥವೇನಪ್ಪ ಅಂದ್ರೆ ನೀವು ಯೂಸ್ ಮಾಡಿರ್ತೀರ. ಇಲ್ಲಿ ನೋಡ್ರಿ, ಆ, ರಾಮ ಕಿಲ್ಡ್ ರಾವಣ ಅಂತಕ್ಕಂಥದ್ದು ಸೆಂಟೆನ್ಸ್ ಇದೆ. ರಾಮ ಕಿಲ್ಡ್ ರಾವಣ. ಇಲ್ಲಿ ಆಕ್ಟಿವ್ ವೈಸ್ ಪ್ಯಾಸಿವ್ ವಾಯ್ಸ್ ಮಾಡೋದು ವೆರಿ ವೆರಿ ಸಿಂಪಲ್. ಸಬ್ಜೆಕ್ಟ್ ಏನಿರ್ತದ? ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಪ್ಯಾಟರ್ನ್ ಅಲ್ಲಿ ಇಂಗ್ಲಿಷ್ ಇರ್ತದ. ಇಲ್ಲಿ ನೀವು ಏನ್ ಮಾಡ್ಬೇಕಂತಂದ್ರೆ ಚೇಂಜ್ ಮಾಡ್ಬೇಕಾದ್ರೆ ಮೊದಲು ಏನ್ ಇಟ್ಕೋಬೇಕು? ಆಬ್ಜೆಕ್ಟ್ ಇಟ್ಕೋಬೇಕು. ಏನ್ ಇಟ್ಕೋಬೇಕು? ಆಬ್ಜೆಕ್ಟ್ ಅನ್ನ ಇಟ್ಕೋಬೇಕು. ಆಮೇಲೆ ಇದ್ರ ಮುಂದೆ ಹೆಲ್ಪಿಂಗ್ ವರ್ಬ್ ಅನ್ನ ಯಾವ ಟೆನ್ಸ್ ಇರ್ತದಲ್ಲ ಆ ಟೆನ್ಸ್ ಮೇಲೆ ಇಡಬೇಕು. ಇಲ್ಲಿ ಯಾವುದೇ ಟೆನ್ಸ್ ಇದೆ? ಪಾಸ್ಟ್ ಟೆನ್ಸ್ ಇದೆ. ಕಿಲ್ಡ್, ಕಿಲ್ಡ್ ಇದೆ. ಆಬ್ಜೆಕ್ಟ್ ಅನ್ನ ಇಟ್ಕೋತೀರಿ ಇಲ್ಲಿ ರಾವಣ, ರಾವಣ ಇಟ್ಕೊಂಡ್ರೆ ಟೆನ್ಸ್ ಯಾವ್ದಿದೆ? ಪಾಸ್ಟ್ ಒಳಗಿದೆ. ಪಾಸ್ಟ್ ಒಳಗೆ ಎಲ್ಲಿ ಹೆಲ್ಪಿಂಗ್ ವರ್ಬ್ ಯಾವ್ದ ನೋಡ್ರಿ, ಒಂದು ಇದು ಹೋತ್ ತಿಳಿತಾ. ಇಲ್ಲಿದೆ ಕಿಲ್ಡ್, ವಿ ಟು ಇದೆ ಅಂದ್ರೆ ಯಾವುದು ಪಾಸ್ಟ್ ಟೆನ್ಸ್ ಹೆಲ್ಪಿಂಗ್ ವರ್ಬ್ ಬರ್ಬೇಕು. ಈಸ್ ಹೋಯ್ತು. ನೆಕ್ಸ್ಟ್ ಯಾವ್ದು? ಹ್ಯಾಸ್ ಗಾನ್, ಎರಡು ಆಪ್ಷನ್ ಹೋದು. ನೆಕ್ಸ್ಟ್ ಇರ್ತಕ್ಕಂಥದ್ದು ಎರಡು, Ravana was killed by Rama, Rama was killed by Ravana. ನೀವು ಆಪ್ಷನ್ ಎಲಿಮಿನೇಟ್ ಹೆಂಗ್ ಮಾಡ್ಬೇಕು ನೋಡ್ರಿ. ಇಲ್ಲಿ ನಮಗೆ ಸಬ್ಜೆಕ್ಟ್ ಜಾಗದಾಗ ಯಾವ್ದು ಬರ್ಬೇಕು ಈಗ? ಇಲ್ಲಿ ಆಬ್ಜೆಕ್ಟ್ ಬರ್ಬೇಕು. ಈಗ ಇಲ್ಲಿ ನೋಡ್ರಿ, ಆಬ್ಜೆಕ್ಟ್ ಇಲ್ಲಿ ಬಂದೈತಿ, ಇಲ್ಲಿ ಐತೇನ್? ಇಲ್ಲ, ಇದು ಹೋಯ್ತು ಆಪ್ಷನ್ ಆಟೋಮೆಟಿಕ್.
ಆಪ್ಷನ್ ಅದೇನಾಯ್ತು ಆನ್ಸರ್ ಉಳಿತೇನು? Ravana was killed by Rama. By ಅಂತಕ್ಕಂಥದ್ದು ಕಂಪಲ್ಸರಿ ಇರಬೇಕು. ಯಾರು ಇಂಥದ್ರ ಮೇಲೆ ಕೇಳಿದಾರೆ, ಬೈ ಕೊಡ್ಲಾರ್ದು ಕೇಳಿದಾರೆ ಕೆಲವೊಂದ್ಸರಿ. ಬೈ ಇತ್ತಂದ್ರೆ ಮುಗೀತು. ಇಲ್ಲಿ ನೋಡ್ರಿ, Ravana was killed by Rama, this is the right answer. ಇಲ್ಲಿ ಸ ಆಬ್ಜೆಕ್ಟ್ ಅನ್ನ ಇಲ್ಲಿ ಫಸ್ಟ್ ತಗೋಬೇಕು, ನೆಕ್ಸ್ಟ್ ಯಾವ್ದು ಇಡಬೇಕು? ಹೆಲ್ಪಿಂಗ್ ವರ್ಬ್ ಇಡಬೇಕು, ನೆಕ್ಸ್ಟ್ ವರ್ಬ್ ಇಡಬೇಕು. ವರ್ಬ್ ಯಾವಾಗಲೂ ವಿ ತ್ರೀ ಒಳಗೆ ಇರಬೇಕು. ಪ್ಯಾಸಿವ್ ವಾಯ್ಸ್ ಮಾಡ್ಬೇಕಾದ್ರೆ ವರ್ಬ ವಿ ತ್ರೀ ಒಳಗೆ ಇರಬೇಕು. ಲಾಸ್ಟಿಗೆ ಏನಂತಂದ್ರೆ ಈ ರಾಮನ್ನ ಲಾಸ್ಟಿಗೆ ಇಟ್ಟರೆ ಮುಗೀತು. It is very simple. Next ನೋಡ್ರಿ, ಮುಂದಿನ ಟಾಪಿಕ್ ಸ್ಪೆಲ್ಲಿಂಗ್ ಎರರ್ಸ್. ಅಂದ್ರೆ ಸ್ಪೆಲ್ಲಿಂಗ್ಗಳನ್ನ ಕೆಲವೊಂದಿಷ್ಟು ಸ್ಪೆಲ್ಲಿಂಗ್ ತಪ್ಪು ಕೊಟ್ಟಿರ್ತಾನೆ, ಕೆಲವೊಂದಿಷ್ಟು ಸರಿ ಕೊಟ್ಟಿರ್ತಾನೆ, ಅದನ್ನ ಕಂಡು ಹಿಡಿಯಕ್ಕೆ ಬರಬೇಕು. ವೆರಿ ವೆರಿ ಸಿಂಪಲ್ ಇರ್ತಾವ, ನೀವು ಒಂದ್ಸಾರಿ ನೋಡ್ಕೊಂಡಿದ್ರೆ ಅಂದ್ರೆ ಅದನ್ನ ಈಸಿಯಾಗಿ ಹಾಕ್ಬೋದು. ಇಲ್ಲಿ ನೋಡ್ರಿ, select the incorrect spelt word. ಇದ್ರೊಳಗೆ ಇನ್ಕರೆಕ್ಟ್ ಯಾವ್ದೈತಿ ಅಂತ ಕೇಳಿದಾರೆ. ತಪ್ಪು ಬಿದ್ದಿದ್ದು ಪ್ರಿವಿಯಸ್ ಇಯರ್ ಬಿದ್ದಿರ್ತಕ್ಕಂಥ ಪ್ರಶ್ನೆಗಳಿವು. ಇಲ್ಲಿ ಇನ್ಕರೆಕ್ಟ್ ಒಂದನೇದು ವಾರ್ಡನ್ ಇದೆ, ಎರಡನೇ ನೋಡ್ರಿ ಪೊಲೀಸ್ ಮ್ಯಾನ್, ಕ್ಲಿಯರ್ ಆಗಿ ನೋಡಿ. ನೆಕ್ಸ್ಟ್ ಯಾರೋ ಇಂಜಿನಿಯರ್, ಡಾಕ್ಟರ್. ನೀವು ಆಲ್ರೆಡಿ ಏನಪ್ಪಾ ಅಂದ್ರೆ ಎರಡನ್ನ ಕಂಡುಹಿಡಿದಿದ್ರ. ಇಂಥ ಸಿಂಪಲ್ ಇನ್ನೊಂದು ಸ್ವಲ್ಪ ಇಂಗ್ಲೀಷ್ ಮೇಲೆ ನೀವು ಗ್ರಾಮರ್ ಮೇಲೆ ಫೋಕಸ್ ಮಾಡಿದ್ದಾರೆ, ಇಲ್ಲೂ ಕೂಡ ನೀವು ಹತ್ತರಿಂದ ಹದಿನೈದು ಮಾರ್ಕ್ಸ್ ತೆಗಿಬಹುದು. ನೀವು ಬೇರೆ ಸಬ್ಜೆಕ್ಟ್ ಮೇಲೆ ಹಾಕ್ತಕ್ಕಂಥ ಕಾನ್ಸಂಟ್ರೇಷನ್ ಅನ್ನ ಇಂಗ್ಲೀಷ್ ಮೇಲೆ ಹಾಕಿದ್ರೆ ನೀವು ಆರಾಮ್ ಹದಿನೈದು ಹತ್ತರಿಂದ ಹದಿನೈದು ಮಾರ್ಕ್ಸ್ಗಳನ್ನ ಈಸಿಯಾಗಿ ತೆಗಿಬಹುದು. ಹಂಗೆ ನೋಡ್ಕೊಂಡು ಹೋದ್ರು ಕೂಡ ಎಕ್ಸಾಮ್ನಲ್ಲಿ ನೀವು ಮಾರ್ಕ್ಸ್ ಅನ್ನ ತೆಗಿಬಹುದು. ಇಲ್ಲಿ ನಿಮ್ಗೆ ಆನ್ಸರ್ ಗೊತ್ತಾಗ್ಬಿಟ್ಟದೆ. ಈಗ ಪೊಲೀಸ್ ಮ್ಯಾನ್ ಇಲ್ಲಿ ಏನ್ ಕೊಟ್ಟಿದ್ದಾನೆ? ಎಸ್ ಅಂತ ಕೊಟ್ಟಿದ್ದಾನೆ. ಇದೇನಾಗಬೇಕು? ಸಿ ಆಗ್ಬೇಕು. ಇಷ್ಟೇ ಸಿಂಪಲ್. ಪೊಲೀಸ್ ತಿಳಿತಾ? ಪೊಲೀಸ್ ಅಂತಕ್ಕಂಥದ್ದು ಎಸ್ ಸಿ ಮಾಡಿದಾನೆ. ಇದು ವಾರ್ಡನ್ ಕರೆಕ್ಟ್ ಇದೆ, ಇಂಜಿನಿಯರ್ ಕರೆಕ್ಟ್ ಇದೆ, ಡಾಕ್ಟರ್ ಕರೆಕ್ಟ್ ಇದೆ. ನಮ್ಮ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಇಲ್ಲಿ ಪೊಲೀಸ್ ಅಂತಕ್ಕಂಥದ್ದು ಏನಾಗತ್ತೆ? ಇಲ್ಲಿ ಇನ್ಕರೆಕ್ಟ್ ಕೇಳಿದಾರೆ. ತಪ್ಪಾದ ಒಂದು ಸ್ಪೆಲ್ಲಿಂಗ್ ಯಾವ್ದಂದ್ರೆ ಪೊಲೀಸ್ ಮ್ಯಾನ್ ಸ್ಪೆಲ್ಲಿಂಗ್ ಏನಿದೆ ರಾಂಗ್ ಇದೆ. Okay, next select the correct spelt word. ಸರಿಯಾದ ಒಂದು ಸ್ಪೆಲ್ಲಿಂಗ್ ಯಾವ್ದಂತ ಕೇಳಿದಾರೆ ನೋಡ್ರಿ. ಅಚೀವ್ಮೆಂಟ್, ಇಂಡಿಪೆಂಡೆಂಟ್, ಪೀಪಲ್, ಎಜುಕೇಶನ್. ನೋಡ್ರಿ ಏನೇ ಕೇಳಿದಾರೆ? ಅಚೀವ್ಮೆಂಟ್, ಇಂಡಿಪೆಂಡೆಂಟ್, ಪೀಪಲ್, ಎಜುಕೇಶನ್. ಇದ್ರ ಕೆಲವೊಬ್ಬರಿಷ್ಟು ನೋಡ್ರಿ, ನಮ್ಮ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ ಐತೆ. ಏನು ಎಜುಕೇಶನ್ ಸ್ಪೆಲ್ಲಿಂಗ್ ಏನಿದೆ ಇದು ರಾಂಗ್ ಇದೆ ಕೇಳಿದ್ದು, ಮತ್ತು ನಾನು ನಮ್ಮ ಇನ್ಸ್ಟಿಟ್ಯೂಟ್ ಐತೆ ಹಾಕಿಲ್ಲ. ಇದನ್ನ ಎಕ್ಸ್ ಎಕ್ಸಾಮ್ನಲ್ಲಿ ಕೇಳಿದಂಥ ಪ್ರಶ್ನೆ. ಎಜುಕೇಶನ್ ಏನು ಬರ್ತದೆ ಅಲ್ಲಿ? ಗ್ಲೋಬಲ್ ಎಜುಕೇಶನ್, ಎಜುಕೇಶನ್ ಈಶನ್ ಬರ್ತದೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಎಸ್, ಇದು is wrong, ತೆಗೆದ್ರಿ. ನೆಕ್ಸ್ಟ್ ನೋಡ್ರಿ, ಪೀಪಲ್ ಸ್ಪೆಲ್ಲಿಂಗ್ ಗೊತ್ತು, P E O P L E ಬರ್ತದ. ಇಂಡಿಪೆಂಡೆಂಟ್ ಇಲ್ಲಿ ಐ ಬರಂಗಿಲ್ಲ, ಏನು ಬರ್ತದೆ ಅಂದ್ರೆ ಇ ಬರ್ತದೆ. ಏನು ಬರ್ತದೆ ಇಲ್ಲಿ? E, independent, independent. Okay, last answer ಯಾವ್ದು ಉಳಿತಂದ್ರೆ ನಿಮ್ಗೆ ನೋಡ್ರಿ ಆನ್ಸರ್ ಗೊತ್ತಿಲ್ಲ ಅಂತಂದ್ರೂ ಆಪ್ಷನ್ ಅನ್ನ ರಿಮೂವ್ ಮಾಡಿದ್ರೆ ಉಳ್ದಿದ್ದು ಯಾವಾಗಲೂ ಆನ್ಸರ್ ಆಗಿರುತ್ತೆ. ನಿಮ್ಗೆ ಅದ್ರ ಬಗ್ಗೆ ಸ್ಪೆಲ್ಲಿಂಗ್ ಐಡಿಯಾ ಇಲ್ಲ ಅಂತಂದ್ರೂ ಕೂಡ ನೀವು ಅದನ್ನ ಹಾಕ್ಬೋದು, ಯಾಕಂದ್ರೆ ನಿಮ್ಗೆ ಗೊತ್ತಿರುತ್ತೆ ಇವು ಮೂರು ರಾಂಗ್ ಇದಾವು ಸ್ಪೆಲ್ಲಿಂಗ್ಸ್ ಅಂತಕ್ಕಂಥದ್ದು. ಓಕೆ, ನಮ್ಮ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಅಚೀವ್ಮೆಂಟ್. ಓಕೆ, ಮುಂದೋಗೋಣ. Next topic, that is one word substitution. One word substitution means one word ಅಂತಂದ್ರೆ ಒಂದು ಶಬ್ದ ಇರತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ಆಪರೇಷನ್ ಮಾಡೋರ್ಗೆ ಏನಂತ ಕರೀತಾರೆ ಅಂತಂದ್ರೆ ನೀವು ಸರ್ಜನ್ ಅಂತ ಹೇಳ್ತೀರಿ, ಸರ್ಜನ್. ಓಕೆ, ಟೀಚ್ ಮಾಡೋರ್ಗೆ ಏನಂತ ಕರಿತೀರಿ? ಟೀಚರ್. ಇದೇ ಒನ್ ವರ್ಡ್ ಅಂದ್ರೆ ಟೀಚ್ ಮಾಡೋರ್ಗೆ ಏನ್ ಕರಿತೀರಿ? ಟೀಚರ್ ಅಂತ ಕರಿತೀರಿ, ತಿಳಿತಾ? ಮಡಿಕೆ ಮಾಡೋರ್ಗೆ ಏನಂತ ಕರಿತೀರಿ? ಕುಂಬಾರ.
ಈ ತರ ಪ್ರಶ್ನೆಗಳನ್ನ ಕೇಳ್ತಾರೆ. ಓಕೆ, ಇಲ್ಲಿ ನೋಡ್ರಿ, ಪ್ರಶ್ನೆ ಏನ್ ಕೇಳಿದಾರೆ ಅಂತಂದ್ರೆ one word substitution, the science the science the deals with the study of the earth. Earth ಬಗ್ಗೆ ಸ್ಟಡಿ ಮಾಡ್ತಕ್ಕಂತಹ ವಿಜ್ಞಾನದ ಶಾಖೆಗೆ ಏನಂತ ಕರಿತೀವಿ ಅಂತ ಕೇಳಿದಾರೆ. ಆಪ್ಷನ್ ತ್ರೋಗೆ ಬಯೋಲಜಿ ಅಂದ್ರೆ ನಿಮ್ಗೆ ಗೊತ್ತು ಏನು, ಜೀವಶಾಸ್ತ್ರ. ಬಯೋ ಅಂದ್ರೆ ಜೀವಶಾಸ್ತ್ರ. ಜಿಯೋಲಾಜಿ ಅಂತಕ್ಕಂಥದ್ದಿದೆ. ನೆಕ್ಸ್ಟ್ ಜೂಲಾಜಿ ಅಂದ್ರೆ ಪ್ರಾಣಿಶಾಸ್ತ್ರ, ಪ್ರಾಣಿ ಶಾಸ್ತ್ರ. ನೆಕ್ಸ್ಟ್ ಯಾವುದು? ಡೆಮೋಗ್ರಫಿ ಅಂತಂದ್ರೆ ಜನಸಂಖ್ಯಾಶಾಸ್ತ್ರ, ಜನಸಂಖ್ಯಾ ಶಾಸ್ತ್ರ. ನೋಡ್ರಿ ಇಲ್ಲಿ ಆಪ್ಷನ್ ನೀವು ಇಷ್ಟು ನೋಡಿ ಕನ್ನಡ ಮೀನಿಂಗ್ ಗೊತ್ತಾದ್ರೆ ಆನ್ಸರ್ ತೆಗಿಬೋದು. ಎದ್ರ ಬಗ್ಗೆ ಕೇಳಿದ್ರೆ the science the deals with the study of earth. ನೋಡ್ರಿ ಇದು ಹೋಯ್ತು, ಪ್ರಾಣಿಗಳ ಬಗ್ಗೆ ಇದೆ, ಇದು ಹೋಯ್ತು ಜೀವಿಗಳ ಬಗ್ಗೆ ಇದೆ. ನೆಕ್ಸ್ಟ್ ಇದು ಜನಸಂಖ್ಯೆ ಬಗ್ಗೆ. ಜಿಯೋಲಾಜಿ ಅಂತಕ್ಕಂಥದ್ದು ಭೂಗರ್ಭಶಾಸ್ತ್ರ, ಭೂಗರ್ಭ ಶಾಸ್ತ್ರ, ಭೂಮಿಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು ಯಾವುದು? ಭೂಗರ್ಭ ಶಾಸ್ತ್ರ. ನಮ್ಗೆ ಆನ್ಸರ್ ಸಿಕ್ಬಿಡತ್ತೆ ಈಸಿಯಾಗಿ. ನೀವು ಆಪ್ಷನ್ನ ತೆಗೆಯುವ ಮೆಥಡ್ ಯೂಸ್ ಮಾಡಿದ್ರು ಕೂಡ ಆನ್ಸರ್ನ ಹಾಕು, ಅದರ ಪ್ರಾಕ್ಟೀಸ್ ಮಾಡಿದ್ರೆ ಈಸಿ ಆಗತ್ತೆ. Okay, next one who deals to be one who does not believe in God, existence of God. ಯಾರು ದೇವರ ಮೇಲೆ ನಂಬಿಕೆಯನ್ನ ಇಟ್ಟಿಲ್ಲ ಅದನ್ನು ಕೇಳಿದರೆ those who does not believe in God, ದೇವರನ್ನ ಯಾರು ನಂಬಿಲ್ಲ, ನಂಬಂಗಿಲ್ಲ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಒಂದನೇದು ಆರ್ಟಿಸ್ಟ್, ಆಪ್ಷನ್ ತೆಗೆದೋಗಿದ್ದೀರಾ, ಆರ್ಟಿಸ್ಟ್ ಹೋಯ್ತು. ನೆಕ್ಸ್ಟ್ ಯಾವ್ದು ಉಳಿತು? ಥೀಸ್ಟ್, ಅಥೀಸ್ಟ್. ನೋಡ್ರಿ ಇವೆರಡು ವರ್ಡ್ ಕೇಳಿಲ್ಲ ನೀವು. ಆರ್ಟಿಸ್ಟ್ ಒಂದು ಎಲಿಮಿನೇಟ್ ಮಾಡಿದ್ರೆ ಥೀಸ್ಟ್ ಅಥೀಸ್ಟ್ ಉಳಿತು. ಒಂದ್ಸರಿ ಏನಾದ್ರೂ ನೋಡ್ಕೊಂಡಿದ್ರೆ ಆರಾಮ್ ಈಜಿ ಆಗ್ಬೋದು. Does not believe in God ಅಂತಾರೆ ಏನಾಗತ್ತೆ ಅಲ್ಲಿ ಅಂದ್ರೆ ಅಥೀಸ್ಟ್ ಆಗತ್ತೆ. ಭಗತ್ ಸಿಂಗ್ ಅವ್ರ ಒಂದು ಕೃತಿಯನ್ನ ಬರೀತಾರೆ, Why I am an atheist ಅಂತಕ್ಕಂಥದ್ದನ್ನ ಭಗತ್ ಸಿಂಗ್ ಬರೆದಿದ್ದಾರೆ. ಅಥೀಸ್ಟ್ ಅಂದ್ರೆ ನಾಸ್ತಿಕ ಅಂತಕ್ಕಂಥದ್ದನ್ನ ಕೊಡ್ತದೆ, ಆಯ್ತಾ? ದೇವರನ್ನ ನಂಬದೇ ಇರ್ತಕ್ಕಂಥ. ಥೀಸ್ಟ್ ಅಂದ್ರೆ ದೇವರನ್ನ ನಂಬವ. ಈ ಕ್ವಶನ್ ಅನ್ನ ಹತ್ತು ಸಾರಿ ಕೇಳಿದ್ದಾರೆ, ಇದನ್ನು ಕೂಡ ಕೇಳಿದ್ದಾರೆ. ಥೀಸ್ಟ್ ಇದು ಗೊತ್ತಿದ್ರೆ ಇದು ಈಸಿಯಾಗಿ ಗೊತ್ತಾಗತ್ತೆ. ನೋಡ್ರಿ ಇಲ್ಲಿ who one who believe in God ಅಂತಂದ್ರೆ theist, not believe in God ಅಂತಂದ್ರೆ ಅಥೀಸ್ಟ್. ಇಷ್ಟು ಏನಪ್ಪಾ ಅಂದ್ರೆ ನಿಮಗೆ ಕ್ಲಿಯರ್ ಇರಬೇಕು. Okay, these are the topics. Okay, ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಟಾಪಿಕ್ ಇಂಪಾರ್ಟೆಂಟ್ ಟಾಪಿಕ್ಸ್ ಆರ ನೆಕ್ಸ್ಟ್ ಒಂದು ಪಾರ್ಟ್ ಟು ಅಲ್ಲಿ ಪ್ಯಾಸೇಜ್ ಅನ್ನ ಯಾವ ರೀತಿ ಬಿಡಿಸ್ಬೇಕು, ಅದೇ ರೀತಿ ವೆಕ್ಯಾಬ್ಲರಿ ಸೆಕ್ಷನ್ ಅಲ್ಲಿ ಇರ್ತಕ್ಕಂಥ ಸಿನೋನಿಮ್ಸ್ ಮತ್ತು ಆಂಟೋನಿಮ್ಸ್ ಅನ್ನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅನ್ನೋದನ್ನ ಕೂಡ ನಾನು ಹೇಳ್ಕೊಡ್ತೀನಿ. ಇನ್ನೊಂದು ಸಾರಿ ನೋಡ್ರಿ, ಕ್ವಿಕ್ ರಿವಿಷನ್ ಮಾಡೋಣ. ಇಲ್ಲಿ ಫಸ್ಟ್ ಟಾಪಿಕ್ ಇಂದ ನೋಡ್ರಿ, ಇಲ್ಲಿ ಟಾಪಿಕ್ಸ್ ಯಾವುದು ಕಾಮನ್ ಎರರ್ಸ್ ಅಂತ ಗೊತ್ತಾಯ್ತು, ಯಾವ ರೀತಿ ತಪ್ಪನ್ನ ಕಂಡುಹಿಡಿಬೇಕು. Next improvement of sentence, sentence ಅಲ್ಲಿ ಇರ್ತಕ್ಕಂಥ ತಪ್ಪುಗಳನ್ನ ಏನ್ ಮಾಡ್ಬೇಕಂತ ನೀವು ಕಂಡುಹಿಡಿಬೇಕು. ನೆಕ್ಸ್ಟ್ ನೋಡ್ರಿ ಮೂರನೇದು ಫಿಲ್ ಇನ್ the blanks, ಬಿಟ್ಟ ಸ್ಥಳ ತುಂಬೋದಾಗಿರ್ಬೋದು. ನೆಕ್ಸ್ಟ್ ಟ್ರಾನ್ಸ್ಫಾರ್ಮೇಶನ್ ಆಫ್ ಸೆಂಟೆನ್ಸ್, ಸೆಂಟೆನ್ಸ್ಗಳನ್ನ ಯಾವ ರೀತಿ ಚೇಂಜ್ ಮಾಡಬೇಕು, ಅದೇ ರೀತಿ ಸ್ಪೆಲ್ಲಿಂಗ್ ಎರರ್ಸ್, ತಪ್ಪುಗಳನ್ನ ಯಾವ ರೀತಿ ಕಂಡುಹಿಡಿಬೇಕು, ಅದ್ರ ಜೊತೆಗೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ನ ಯಾವ ರೀತಿ ಬಿಡಿಸ್ಬೇಕು ಅನ್ನೋ ಗೊತ್ತಾಗಿದೆ. ಇನ್ನು ಉಳಿದಿರ್ತಕ್ಕಂಥ ಟಾಪಿಕ್ಸ್ಗಳನ್ನ ನೆಕ್ಸ್ಟ್ ಒಂದು ಎರಡನೇ ಪಾರ್ಟ್ ಅಲ್ಲಿ ಹಾಕ್ತೀನಿ. ದಯವಿಟ್ಟು ಇಂಗ್ಲೀಷ್ಗೆ ಹೆಚ್ಚಿನ ಒಂದು ಗಮನವನ್ನ ಕೊಡಿ, ಯಾಕಂದ್ರೆ ಒಂದು ಹತ್ತು ಮಾರ್ಕ್ಸನ್ನ ಅಟ್ಲೀಸ್ಟ್ ನೀವು ತೆಗಿಬಹುದು. ಅದನ್ನ ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಲ್ಯಾಂಗ್ವೇಜ್ ನೆಗ್ಲೆಕ್ಟ್ ಮಾಡಬೇಡ್ರಿ, ಯಾಕಂದ್ರೆ ಈ ಸಲ ಅದು ಕೂಡ ಪ್ಯಾಕ್ಟ್ ಆಗತ್ತೆ ಅಂತಕ್ಕಂಥ ಹೇಳ್ತಾ ಒಂದು ನೋಡ್ರಿ, ನಮ್ಮ ಒಂದು ಹೊಸ ಒಂದು ಪ್ರಯೋಗಕ್ಕೆ ನಿಮ್ಮದೊಂದು ಲೈಕ್ ಇರಲಿ, ಶೇರ್ ಇರಲಿ, ಸಬ್ಸ್ಕ್ರೈಬ್ ಇರಲಿ ಅಂತ ಕೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೀವಿ. Thank you, thank you one and all.